ಫಲಸ್ತೀನಿ ಪರ ರ್ಯಾಲಿ ನಡೆಸಿದ ಕೇರಳ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ವಿರುದ್ಧ ಕಣ್ಣೂರು ಜಿಲ್ಲೆಯ ಪಯಂಗಡಿ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ ಎಂದು ಮಾಧ್ಯಮ ವರದಿ ತಿಳಿಸಿದೆ. ಫಲಸ್ತೀನ್ ಪರ ಘೋಷಣೆ ಕೂಗಿರುವುದಕ್ಕೆ ಮತ್ತು ಬ್ಯಾನರ್ ಪ್ರದರ್ಶಿಸಿರುವುದಕ್ಕೆ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ವರದಿಯಾಗಿದೆ.
ಜಿಐಒ ಕೇರಳ ಪ್ರಧಾನ ಕಾರ್ಯದರ್ಶಿ ಆಫ್ರಾ ಶಿಹಾಬ್ ಮತ್ತು ಇತರ 30 ಮಂದಿ ಕಾರ್ಯಕರ್ತರ ಮೇಲೆ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸಮಾಜದ ಶಾಂತಿಯನ್ನು ಕದಡುವ ಉದ್ದೇಶದಿಂದ ಕಾನೂನು ಬಾಹಿರವಾಗಿ ಸಭೆ ಸೇರಿದ್ದಾರೆ ಎಂದು ಪೊಲೀಸರು ದಾಖಲಿಸಿರುವ ಸುಮೋಟೋ ಎಫ್ಐಆರ್ನಲ್ಲಿ ಹೇಳಲಾಗಿದೆ. ಇವರು ವಿವಿಧ ಧ್ವಜ, ಬ್ಯಾನರ್ಗಳು ಮತ್ತು ಫೆಲೆಸ್ತೀನ್ ಪರ ಘೋಷಣೆಯನ್ನು ಕೂಗಿದ್ದಾರೆ ಮತ್ತು ಇದಕ್ಕೆ ಅನುಮತಿಯನ್ನ ಪಡೆದುಕೊಂಡಿರಲಿಲ್ಲ ಎಂದು ಪ್ರಕರಣದಲ್ಲಿ ಆರೋಪಿಸಲಾಗಿದೆ. ಇದೇ ವೇಳೆ ಫೆಲೆಸ್ತೀನ್ ಸ್ವತಂತ್ರವಾಗಲಿ, ಅತಿಕ್ರಮಣಕ್ಕೆ ಧಿಕ್ಕಾರ ಮತ್ತು ಇಸ್ರೇಲ್ ಭಯೋತ್ಪಾದಕ ರಾಷ್ಟ್ರ ಎಂಬ ಘೋಷಣೆಯನ್ನು ಪ್ರತಿಭಟನಾಕಾರರು ಕೂಗಿರುವುದು ವಿಡಿಯೋದಲ್ಲಿ ಕೇಳಿಸುತ್ತದೆ. ಇದೇ ವೇಳೆ ಕಣ್ಣೂರಿನ ಪಯಂಬಲ ಬೀಚ್ನಲ್ಲಿ ಸೆಪ್ಟೆಂಬರ್ 7 ಆದಿತ್ಯವಾರದಂದು ಫೆಲೆಸ್ತೀನ್ ಪರ ಸಾಲಿಡಾರಿಟಿ ಸಭೆಯನ್ನು ಆಯೋಜಿಸಿರುವುದಾಗಿ ಜಿಐಒ ಹೇಳಿದೆ.